M K News nine in T V ಕನ್ನಡಕ್ಕೆ ಸ್ವಾಗತ. ದೇಶಕ್ಕೆ ಸೈನಿಕರ ಕೊಡುಗೆ ಅಪಾರ. ದೇಶದಲ್ಲಿ ನಾವು ಸುರಕ್ಷಿತರಾಗಿರಲು ಗಡಿಯಲ್ಲಿ ಸೈನಿಕರು ವೀರ ಸೇನಾನಿಗಳಂತೆ ಹೋರಾಟ ನಡೆಸುತ್ತಾರೆ. ಕಾರ್ಗಿಲ್ ವಿಜಯೋತ್ಸವವನ್ನು ದೇಶ ತುಂಬಾ ಸಂಭ್ರಮದಿಂದ ಆಚರಣೆ ಮಾಡುತ್ತದೆ ಎಂದು ವಾಗ್ಮಿ ಹರಿಕಾ ಮಂಜುನಾಥ್ ತಿಳಿಸಿದ್ದಾರೆ. ಶನಿವಾರ ಬೆಳಗಾವಿಯ ಧರ್ಮನಾಥ ಭವನದಲ್ಲಿ ಕಾರ್ಗಿಲ್ ವಿಜಯೋತ್ಸವ ಹಾಗೂ ಆಪರೇಷನ್ ಸಿಂಧೂರ ವಿಜಯೋತ್ಸವ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಾರ್ಗಿಲ್ ಯುದ್ಧದಲ್ಲಿ ನಮ್ಮ ವೀರ ಸೈನಿಕರ ತ್ಯಾಗ ಬಲಿದಾನ ನಮ್ಮ ದೇಶಕ್ಕೆ ಯಾವುದೇ ತೊಂದರೆ ಆಗಿಲ್ಲ. ದೇಶಕ್ಕೆ ಸೈನಿಕರ ಕೊಡುಗೆ ಅಪಾರ ಎಂದು ತಿಳಿಸಿದ್ದಾರೆ.
ನಮ್ಮ ಭಾರತೀಯ ಸೈನಿಕರ ಪರಾಕ್ರಮ ಪರಂಪರೆ, ಈ ಪರಾಕ್ರಮ, ರಕ್ಷಣೆ, ಕ್ಷಾತ್ರ ತೇಜಸ್ಸನ್ನು ಭಾರತ ಯಾವುದೋ ಕಾಲದಿಂದ ನಡೆಸಿಕೊಂಡು ಬಂದಿದೆ. ಈ ನೆಲದ ಅಸ್ಮಿತೆ ಉಳಿದಿರೋದೇ ಆ ಪರಾಕ್ರಮದಿಂದ. ಇಡೀ ಮನುಕುಲಕ್ಕೆ ಆದಿ ಸಾಹಿತ್ಯವಾದಂಥ ನಮ್ಮ ವೇದಗಳೇ ಪರಾಕ್ರಮಗಳನ್ನ ಕೊರಳೆತ್ತಿ ಸಾರ್ತಾವೆ. ನಮ್ಮ ವೇದಗಳ ರುದ್ರಾಧ್ಯಾಯದ ವೀರವಾಕ್ಯಗಳು ಆರಾತೆ ಗೋರ್ಧರ್ತ ಪೌರುಷಜ್ಞ ಶಯದ್ವೀರಾಶಂ ನಮಸ್ಮೇತೆ ಅಸ್ತು ರಕ್ಷೇಶ ರಕ್ಷೇಶ ಶಯದ್ವೀರಾಯ. ಭಗವಂತನಿಗೆ ಕರೆ ಕೊಟ್ಟವರು ನಾವು. ಜ್ಞಾನವನ್ನು ಜಗತ್ತಿಗೆ ಪರಸ್ ಪಸರಿಸ್ತಿರುವಂತ ದೇವರೇ ನಿರ್ಮಿಸಿರುವಂತ ಈ ದೇಶವನ್ನ ಕಾಪಾಡಲಿಕ್ಕೆ ನೀನೇ ದೇವತೆ ಅವತರಿಸಿ ಬಾ ಒಂದೊಂದು ರೂಪದಲ್ಲಿ ಅಂತ ಕರೆ ಕೊಟ್ಟು ಭಗವಂತನಿಗೆ ಆಹ್ವಾನ ನೀಡಿದವರು. ರಕ್ಷಣೆ ಮಾಡಮ್ಮ ನಮ್ಮ ನಾಡನ್ನ ಅಂತ. ನಾಡಿನ ರಕ್ಷಣೆಯ ಸಂದರ್ಭಕ್ಕೆ ಬಂದಾಗ ಸರ್ವಸ್ವವನ್ನು ಮುಡಿಪಾಗಿಡುವಂತ ಆದರ್ಶವನ್ನು ಕೊಟ್ಟಂತ ನೆಲ ಇದು. ಆ ಆದರ್ಶಕ್ಕೆ ಜೀವಂತವಾಗಿ ಬದುಕಿ ಹೋದಂತ ನೆಲ ಇದು. ಆ ಆದರ್ಶಕ್ಕೆ ತಕ್ಕ ಹಾಗೆ ನಮ್ಮ ರಕ್ಷಣೆಗೆ ಭಗವಂತನ ನಿರ್ಮಿಸಿರುವಂತ ಈ ಭೂಮಿ ಭಗವಂತನೇ ರಕ್ಷಿಸಿ ಹೋಗಿದ್ದಾನೆ ಒಂದು ರೀತಿಯಲ್ಲಿ. ನಮ್ಮ ಭಾರತದ ಮೂರು ದಿಕ್ಕುಗಳು ಸಾಗರಗಳು ತುಂಬಿದ್ದಾವೆ, ಸಮುದ್ರಗಳು ತುಂಬಿದ್ದಾವೆ. ಒಂದೆಡೆಗೆ ಅರಬ್ಬಿ ಸಾಗರ, ರತ್ನಾಕರ ಅಂತ ಅದಕ್ಕೆ ಮೂಲ ಹೆಸರು. ಮತ್ತೊಂದು ಕಡೆ ಬಂಗಾಳ ಕೊಲ್ಲಿ ಮಹೋ.
ವರದಿ Mahesh Patil, M K News nine in Kannada.